ನಮಸ್ತೆ ಎಲ್ಲರಿಗೂ. ನಾನು ಸರಸ್ವತಿ ಪಾಟೀಲ್ ಅಂತ. 20 ವರ್ಷದಿಂದ ಯೋಗ ಫೀಲ್ಡಲ್ಲಿದ್ದೀನಿ. ಕಲಿತಾ ಕಲಿತಾ ಕಲಿಸ್ತಾ ಇರುವಂಥ ಶಿಕ್ಷಕಿ ನಾನು. ನಮ್ದು ಇವಾಗ ಸತ್ಯಗಣಪತಿ ಯೋಗ ಕೇಂದ್ರ ಇದೆ, ಅಲ್ಲಿ ನಾನು ಯೋಗ ಹೇಳ್ಕೊಡೋದು ಜೆ.ಪಿ ನಗರ್ 6th ಫೇಸಲ್ಲಿ. ಮತ್ತೆ ಕೋವಿಡ್ ಬಂದಾಗಿಂದ ಒಂದು 3 ವರ್ಷದಿಂದ ಆನ್ಲೈನ್ ಯೋಗ ಶುರು ಮಾಡಿದ್ದೀವಿ. ಬೆಳಗ್ಗೆ 5:30ರಿಂದ 6:30 ಒಂದಿರುತ್ತೆ, ಮತ್ತೆ ಸಾಯಂಕಾಲ 5ರಿಂದ 6 ಇರುತ್ತೆ. ಮೊದಲಂದ್ರೆ ಬರೀ south Bengaluru students, especially Jayanagar, JP Nagar ಈ ಏರಿಯಾ, BTM ಮತ್ತೆ ಬಸವನಗುಡಿ ಈ ಕಡೆಯಿಂದ ಸ್ಟೂಡೆಂಟ್ಸ್ ಎಲ್ಲ ಬರೋರು. ಈಗ ಆನ್ಲೈನ್ ಆದಾಗಿಂದ ಆಲ್ ಓವರ್ the world, ಇಂಡಿಯಾದಲ್ಲಿ ಎಲ್ಲ ಬೇರೆ ಎಲ್ಲ ಕಂಟ್ರಿಯಿಂದನೂ ಜನ ಜಾಯಿನ್ ಆಗ್ತಾರೆ. ಸೊ ಈಗ ಒಂದು ಚಿಕ್ಕ ಯೋಗ ಕುಟುಂಬ ಇತ್ತು ನಮ್ದು, ಈಗ ವಸುದೈವಕ ಕುಟುಂಬ ಅಂತ ಹೇಳ್ತಾರೆ. ಆ ಥರ ಜಗತ್ತಲ್ಲಿ ಇರೋರೆಲ್ಲ ಯೋಗ ಕಲಿತಾ ಕಲಿತಾ ಯೋಗದ್ದು ಫ್ಯಾಮಿಲಿ ತುಂಬಾ ದೊಡ್ಡದಾಗಿದೆ. ಅದು ಒಂದು ಖುಷಿ ನನ್ಗೆ.
ನಮಸ್ತೆ ಮ್ಯಾಮ್.
ನಮಸ್ತೆ.
ಸೊ ಈಗ ಯೋಗ ಅಂದರೆ ಏನು?
ಯೋಗ ಅನ್ನೋ ಶಬ್ದ ಹುಟ್ಟಿರೋದು ಸಂಸ್ಕೃತದಿಂದ. ಸಂಸ್ಕೃತದಲ್ಲಿ ಯುಜ್ ಅಂತ ಹೇಳ್ತಾರೆ. ಯುಜ್ ಅಂದ್ರೆ ಜಾಯಿನ್ ಮಾಡೋದು ಅಂತ. ಏನನ್ನ ಜಾಯಿನ್ ಅಂದ್ರೆ ಕೂಡಿಸೋದು. ಏನು ಅಂದ್ರೆ ನಮ್ಮ ಶರೀರ ಮತ್ತೆ ನಮ್ಮ ಮನಸ್ಸು ಯಾವಾಗ್ಲೂ ಬೇರೆ ಬೇರೆ ಆಗಿರುತ್ತೆ. ಸೊ ಮನಸ್ಸು ಯಾವಾಗ್ಲೂ ಬೇರೆ ಕಡೆನೇ ಇರುತ್ತೆ, ಶರೀರದ ಜೊತೆನಲ್ಲಿ ಇರಲ್ಲ. So main aim of yoga ಬಂದು ಸೇರಿಸೋದು ಅಂತ ಅರ್ಥ. ಯೋಗ, ಯುಜ್ ಅಂದ್ರೆ ಯೋಗ, ಯೋಗ ಅಂದ್ರೆ ಅದೇನೆ.
ಯಾರೆಲ್ಲ ಯೋಗ ಪ್ರಾಕ್ಟೀಸ್ ಮಾಡ್ಬೋದು?
ಯೋಗ ಅನ್ನೋದು ನಾವು ತಾಯಿ ಗರ್ಭದಿಂದನೇ ಶುರು ಮಾಡಿರ್ತೀವಿ. ನಮಗೆ ಒಂದು ಉಸಿರಾಟ ಇದೆ, ಅದಕ್ಕೆ ನಾವು ಇಲ್ಲಿ pranayama ಅಂತ ಹೇಳ್ತೀವಿ ಯೋಗದಲ್ಲಿ. ಸೊ ಅದು ತಾಯಿ ಗರ್ಭದಿಂದನೇ ನಮಗೆ ಆ ಉಸಿರಾಟದ ಪ್ರಕ್ರಿಯೆ ಶುರು ಆಗುತ್ತೆ. ಮಗು ಭೂಮಿಗೆ ಬಂದ ತಕ್ಷಣ ಅಕಾರದಿಂದ ಶುರು ಮಾಡುತ್ತೆ. ಓಂಕಾರದ ಮೊದಲನೇ ಅಕ್ಷರ ಅಕಾರ. ಸೊ ಅಲ್ಲಿಂದಾನೇ ಯೋಗ ಶುರು ಆಗುತ್ತೆ. ಸೊ ಇವಾಗ ನಾನು ಕ್ಲಾಸ್ ಮಾಡೋವಾಗ ನನ್ನ ಕ್ಲಾಸಲ್ಲಿ 3 ವರ್ಷದ ಮಗುವಿಂದ ಹಿಡಿದು 85 ವರ್ಷದವರೆಗೂ ಇದ್ದಾರೆ. ಯಾರು ಬೇಕಿದ್ರೂ ಯೋಗ ಮಾಡಬಹುದು. ಓನ್ಲಿ ಥಿಂಗ್ is ಅವರು ಮೈಂಡ್ ಸೆಟ್ ಮಾಡಬೇಕು, ಎಸ್ ನಾನು ಯೋಗ ಮಾಡ್ತೀನಿ ಅಂತ. ಅದರಲ್ಲಿ ಬೇರೆ ಬೇರೆ ಪ್ರಕಾರಗಳಿರುತ್ತೆ, ಒಂದಿಷ್ಟು ರೆಸ್ಟ್ರಿಕ್ಷನ್ಸ್ ಇರುತ್ತೆ, ಅದನ್ನ ನಾವು ನೋಡ್ಬಿಟ್ಟು ಹೇಳ್ತೀವಿ. ಅಂದ್ರೆ ಚಿಕ್ಕ ಮಕ್ಕಳಿಗೆ ತುಂಬಾ ಫೋರ್ಸ್ ಮಾಡಿ pranayama ನ ನಾವು ಕೊಡಲ್ಲ, ಯಾಕಂದ್ರೆ pranayama ಕೊಡೋಕ್ಕಿಂತ ಮುಂಚೆ ಕ್ಲೆನ್ಸಿಂಗ್ಸ್ ಮಾಡ್ತೀವಿ. ಮತ್ತೆ ಮಕ್ಕಳದ ಲಂಗ್ಸ್ ಕೆಪಾಸಿಟಿ ಅಷ್ಟು ಇರಲ್ಲ, ಅದು ಡೆವಲಪ್ ಆಗ್ಬೇಕು. 10, 11, 12 ವರ್ಷ ಆದ್ಮೇಲೆ ಅವ್ರಿಗೆ ಪ್ರಾಪರ್ ಆಗಿ ಟೀಚ್ ಮಾಡ್ತಾ ಬರ್ತೀವಿ. Then ವಯಸ್ಸಾದ್ಮೇಲೆ ಕೆಲವೊಂದಿಷ್ಟು ಮಂಡಿ ನೋವು, ಬೆನ್ನು ನೋವು ಅದೆಲ್ಲ ಇರುತ್ತೆ, ಅವ್ರಿಗೆ ತಕ್ಕಂತ ಯೋಗನ ಮತ್ತೆ ಅಲ್ಲಿ ಸಪ್ರೇಟ್ ಆಗಿ ಹೇಳ್ಕೊಡ್ತೀವಿ. ಪ್ರೆಗ್ನೆಂಟ್ ಲೇಡೀಸ್ಗೆ ಹೇಳ್ಕೊಡ್ತೀವಿ. ಒಂದೇ ಒಂದು ಏನಂದ್ರೆ ಎಲ್ಲಾರು ಯೋಗನ ಮಾಡಬಹುದು, ಬಟ್ ಟೀಚರ್ಗೆ ಗೊತ್ತಿರ್ಬೇಕು ಯಾವ ತರ ಯೋಗ ನಾವು ಯಾರಿಗೆ ಕೊಡ್ಬೇಕು ಅಂತ.
ಉಸಿರಾಟ ಅನ್ನೋದು ಎಷ್ಟು ಇಂಪಾರ್ಟೆಂಟು ಮ್ಯಾಮ್? ಈಗ ನೀವು ಹೇಳಿದ್ರಿ ತಾಯಿ ಗರ್ಭದಿಂದನೇ ಅದು ಉಸಿರಾಟದ್ದು ಸ್ಟಾರ್ಟ್ ಆಗುತ್ತೆ ಅಂತ. ಸೊ ಈ ಉಚ್ಛ್ವಾಸ ನಿಶ್ವಾಸ ಅನ್ನೋದು ಎಷ್ಟು important?
ಅಂದ್ರೆ you mean pranayama ಅಂತನಾ?
ಹಾಂ, ಈಗ ಯೋಗ, ಈಗ suryanamaskara ಮಾಡಬೇಕಾದ್ರೂ ಒಂದು ಆಸನ ಮಾಡಬೇಕಾದ್ರೆ ಇನ್ಹೇಲ್, ಇನ್ನೊಂದು ಮಾಡ್ಬೇಕಾದ್ರೆ ಎಕ್ಸೇಲ್, ಆ ಥರ ಇರುತ್ತೆ.
ಹೌದು ಹೌದು,
ಸೊ ಅದು ರಾಂಗ್ ಆಗಿ ಮಾಡಿದ್ರೆ ಏನು ಕಾನ್ಸಿಕ್ವೆನ್ಸಸ್ ಇರುತ್ತೆ?
ರಾಂಗ್ ಆಗಿ ಮಾಡ್ಲೇಬಾರ್ದು. ನಾವು ರಾಂಗ್ ಮಾಡೋಕ್ಕೂ ನಮ್ಮ ಬಾಡಿ ಅಲೋ ಮಾಡಲ್ಲ. ಸಿ ಫಾರ್ ಎಕ್ಸಾಂಪಲ್, suryanamaskara ದಲ್ಲಿ ಹಸ್ತ ಉತ್ಥಾನಾಸನ ಅಂತ ಮಾಡ್ತೀವಿ. ಅದಕ್ಕೆ ನಾವು ಇನ್ಹೇಲ್ ಮಾಡ್ತಾ ಎರಡು ಕೈ ಮೇಲೆ ತಗೊಳ್ತೀವಿ. ಸೊ ಯಾವಾಗ ನಾವು ಕೈ ಮೇಲೆ ತಗೊಳ್ತೀವಿ, ಆಟೋಮೆಟಿಕ್ ಆಗಿ ಲಂಗ್ಸ್ ಅಂಡ್ ಲೋಬ್ಸ್ಗೆ ಸ್ಟ್ರೆಚ್ ಸಿಗುತ್ತೆ. ಸೊ ಅದು ಸಿಕ್ಕಾಗ ಉಸಿರಾಟ ಅಂದ್ರೆ ಉಸಿರು ಒಳಗಡೆ ತಗೊಳ್ಳೋದಾಗುತ್ತೆ. ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಪಾದ ಹಸ್ತಾಸನ ಅಂತ ಮಾಡ್ತೀವಿ. ಆವಾಗ ನಾವು ಫಾರ್ವರ್ಡ್ ಬೆಂಡ್ ಅಂದ್ರೆ ಮುಂದಕ್ಕೆ ಬಾಗ್ತೀವಿ. ಬಾಗಿದಾಗ ಆಟೋಮೆಟಿಕ್ ಆಗಿ ನಮ್ಮ ಹೊಟ್ಟೆ ಕಂಪ್ರೆಸ್ ಆಗುತ್ತೆ, ಉಸಿರು ಹೊರಗಡೆ ಬರುತ್ತೆ. ಸೊ ಅದು ಬಹಳ ಇಂಪಾರ್ಟೆಂಟ್ ಯೋಗದಲ್ಲಿ. ಸುಮ್ಮನೆ ಮಾಡಬಾರ್ದು. ಅದಕ್ಕೆ ಹೇಳೋದು ಮನಸ್ಸಿಟ್ಟು, ನಾನು ಕ್ಲಾಸಲ್ಲಿ ಒಂದು ಶಬ್ದ ಯಾವಾಗ್ಲೂ ಹೇಳ್ತೀನಿ ನಾನು, ಮನಸ್ಸಿಟ್ಟು ಯೋಗ ಮಾಡಿ ಅಂತ. ಮನಸ್ಸು ಇಡೋದು ಅಂದ್ರೆ ನಿಮ್ಮ ಉಸಿರಾಟ ಹೇಗಿದೆ, ಯಾವ ಯಾವ ಪೋಸ್ಚರಲ್ಲಿ ನೀವಿದ್ದೀರಿ, ಅದರದ ಅರ್ಥ ಏನು, ಇದನ್ನ ನಾವು ಅನುಭವಿಸಿ ಮಾಡಬೇಕು. ಉಸಿರಾಟ ಬಹಳ ಮುಖ್ಯ ಯೋಗದಲ್ಲಿ.
ಎಷ್ಟು ಥರ ಯೋಗಗಳಿದೆ ಮ್ಯಾಮ್?
ಯೋಗ ತುಂಬಾ ತರದ ಯೋಗಗಳಿದೆ, ಬಟ್ ಎಲ್ಲದಕ್ಕೂ ಒಂದು ತಾಯಿ ಅಂತ ಹೇಳ್ತಾರಲ್ವಾ, ಹಾಗೆ ಎಲ್ಲದಕ್ಕೂ ಒಂದು ಮೂಲ ತಾಯಿ ಅಂತ ಇರುತ್ತೆ. ಅದೇ ತರ ಪತಂಜಲಿ ಮಹರ್ಷಿಯವರ ಅಷ್ಟಾಂಗ ಯೋಗ. ಅಷ್ಟಾಂಗ ಯೋಗದಲ್ಲಿ ಪತಂಜಲಿ ಮಹರ್ಷಿಯವರು ಹೇಳಿದ್ದಾರೆ, ಅಷ್ಟಾಂಗ ಅಂದ್ರೆ 8 ಲಿಂಬ್ಸ್ ಆಫ್ yoga ಅಂತ ಹೇಳ್ತಾರೆ. ಅಷ್ಟ ಅಂಗಗಳು. ಅದರಲ್ಲಿ ಯಾವುದು? ಫಸ್ಟ್ ಬಂದು ಯಮ, ಎರಡನೇದು ನಿಯಮ, ಆಮೇಲೆ ಆಸನ, pranayama, ಪ್ರತ್ಯಾಹಾರ, ಧ್ಯಾನ, ಧಾರಣ, ಸಮಾಧಿ. ಈ 8ನ್ನ ಸೇರಿಸಿ ನಾವು ಮಾಡೋದೇ ಯೋಗ. ಯಮ ಅಂದ್ರೆ ಈಗ ನಾವೊಂದು ಸೊಸೈಟಿನಲ್ಲಿ, ಒಂದು ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ, ಅದರದ್ದೇ ಆದಂತ ರೀತಿ ನೀತಿ ನಿಯಮಗಳಿರುತ್ತೆ. ನಾವು ಅದನ್ನ ಫಾಲೋ ಮಾಡಬೇಕು ಫಸ್ಟು. ಅದಾದ್ಮೇಲೆ ನಿಯಮ, ನನಗೆ ನಾನು ಹಾಕಿಕೊಳ್ಳುವಂತ ಒಂದಿಷ್ಟು ನಿಯಮಗಳು, ಸುಳ್ಳು ಹೇಳ್ಬಾರ್ದು, ಕದಿಬಾರ್ದು, ಕೆಟ್ಟ ಕೆಲಸ ಮಾಡಬಾರ್ದು, ಇದೆಲ್ಲ ನಿಯಮದಲ್ಲಿ ಬರುತ್ತೆ. ಇದು ಎರಡೂ ನಾವು ಅಂದ್ರೆ ಸಮಾಜದಲ್ಲಿ ಆ ರೂಲ್ಸ್ ರೆಗ್ಯುಲೇಷನ್ಸ್ ತಕ್ಕಂಗೆ ಬದುಕ್ತಾ ಇದ್ದೀವ. ಎರಡನೇದು ನನ್ನ ನಿಯಮಗಳನ್ನ ನಾನು ಫಾಲೋ ಮಾಡ್ತಾ ಇದ್ದೀನ. ಇದೆರಡು ನಾನು ಮಾಡ್ತಾ ಇರೋವಾಗ ಆವಾಗ ನಾನು ಆಸನ ಮಾಡ್ಬೋದು. ಆಸನ ಮಾಡಿ ಆದ್ಮೇಲೆ ನಾವು pranayama ಮಾಡಬೇಕು. ಸೊ pranayama ಆದ್ಮೇಲೆ ಪ್ರತ್ಯಾಹಾರ ಅಂತ ಬರುತ್ತೆ. ಅಂದ್ರೆ ವಿಡ್ರಾ ಆಲ್ the sense ಅಂತ ಹೇಳ್ತೀವಿ. ಏನು ಪ್ರತ್ಯಾಹಾರ ಅಂದ್ರೆ ಕೆಟ್ಟದಿಂದ ದೂರ ಹೋಗೋದು. ಯೋಗದಲ್ಲಿ ನೀವು ಬಂದ ಮೇಲೆ, ಒಂದು ಪಾಸಿಟಿವ್ ಪಾತಲ್ಲಿ ನೀವು ಬಂದ್ಮೇಲೆ ಅದೇ ನಿಮ್ಗೆ ಪ್ರತ್ಯಾಹಾರನ ಕಲಿಸುತ್ತೆ. ಅದು ಜನಗಳಾಗಿರ್ಬೋದು, ವ್ಯಕ್ತಿಗಳಾಗಿರ್ಬೋದು, ಅಥವಾ ವಸ್ತುಗಳಾಗಿರ್ಬೋದು, ಅಥವಾ ಆ ಒಂದು ಸನ್ನಿವೇಶ ಆಗಿರ್ಬೋದು. ಯಾವುದೇ ಕೆಟ್ಟದಿದ್ರು ಅದರಿಂದ ನಾವು ಒಂದು ಹೆಜ್ಜೆ ಹಿಂದೆ ಬರ್ತೀವಿ. ಅದು ಪ್ರತ್ಯಾಹಾರ, ಅದು ಯೋಗದಿಂದ ಬರುತ್ತೆ ನಮ್ಗೆ. ಮತ್ತೆ ಧ್ಯಾನ, ಅದು ಫೋಕಸ್ ಮಾಡ್ತಾ ಬರ್ಬೇಕು ನಾವು, ಇದು ನಾವು ಮಾಡ್ತಾ ಇರೋ ಕೆಲಸಗಳು. ಧಾರಣ, ಅಡಾಪ್ಟೇಷನ್ ಅಂತ ಹೇಳ್ತೀವಿ. ಇದೆಲ್ಲಾನು ಈ ಅಷ್ಟಾಂಗ ಯೋಗದಲ್ಲಿ ಎಲ್ಲಾ ಮೆಟ್ಟಲುಗಳನ್ನು ನಾವು ಏರ್ತಾ ಬಂದಾಗ ಸಮಾಧಿ ಸ್ಟೇಟ್ ಅಂದ್ರೆ ಬ್ಲಿಸ್ನೆಸ್ ಅಂತ ಹೇಳ್ತೀವಿ. ಮೇನ್ ಏಮ್ ಆಫ್ ಯೋಗ ಅಂದ್ರೆ ಯೋಗದಲ್ಲಿ ನಮ್ದು ಒಂದು ಅಂತಿಮ ಅನ್ನೋದೇನು ಅಂದ್ರೆ ನಮ್ಮ ಬ್ಲಿಸ್ನೆಸ್, ಅಂದ್ರೆ ಆನಂದಮಯ ಕೋಶಕ್ಕೆ ನಾವು ಹೋಗ್ಬೇಕು. ಅದು ಆನಂದಮಯ ಕೋಶ ಅಂದ್ರೆ ಅದ್ರ ಬಗ್ಗೆನೇ ಒಂದು ತುಂಬಾ ಹೊತ್ತು ಮಾತಾಡ್ಬೋದು. ಆ ಸ್ಟೇಜಿಗೆ ನಾವು ರೀಚ್ ಆಗ್ಬೇಕು ಅಂದ್ರೆ ಈ 8 ಅಷ್ಟಾಂಗ ಯೋಗನ ನಾವು ಫಾಲೋ ಮಾಡಬೇಕು.
ಈಗ ಪ್ರತಿದಿನ ಈ ಆಸನಗಳನ್ನ ಮಾಡಿ healthy ಆಗಿರ್ಬೋದು ಅಂದರೆ ಯಾವ್ಯಾವ ಆಸನ ಅದು?
ಪ್ರತಿದಿನ ನೀವು ಮಾಡಲೇಬೇಕಾಗಿರುವಂಥದ್ದು ಅಂದ್ರೆ suryanamaskara. Suryanamaskara is complete yoga. ಯಾಕಂದ್ರೆ ಯೋಗ ಅಂದ್ರೆ ಯೋಗದಲ್ಲಿ ನಮಗೆ ವಾರ್ಮ್ ಅಪ್ಸ್ ಇರುತ್ತೆ, ಅಂದ್ರೆ ಲೂಸನಿಂಗ್ ಎಕ್ಸರ್ಸೈಸ್, ನಮ್ಮ ಶರೀರನ ಆಸನಗಳಿಗೆ ಸಿದ್ಧಪಡಿಸೋದು. ಸೊ ಅದು ವಾರ್ಮ್ ಅಪ್ಸ್ ಇರುತ್ತೆ, then ಆಸನಗಳಿರುತ್ತೆ, ಬ್ರೆತ್ ಅವೇರ್ನೆಸ್ ಇರುತ್ತೆ. ಈಗ ಸೂರ್ಯ ನಮಸ್ಕಾರದಲ್ಲಿ ಎರಡು ಕೈ ಮೇಲೆ ಎತ್ತೀವಿ, ಫಸ್ಟ್ ಹಸ್ತ ಉತ್ಥಾನಾಸನ, ಅಲ್ಲಿ ಉಸಿರು ತಗೊಳ್ತೀವಿ. ನೆಕ್ಸ್ಟ್ ಪೋಸ್ಚರ್ ಬಂದು ಪಾದ ಹಸ್ತಾಸನ, ಬೆಂಡ್ ಮಾಡ್ತೀವಿ, ಅಲ್ಲಿ ಉಸಿರನ್ನ ಬಿಡ್ತೀವಿ, ಅದು ಫೋಕಸ್ ಮಾಡಬೇಕು. ಇದರಲ್ಲಿ ವಾರ್ಮ್ ಅಪ್ಸ್ ಇರುತ್ತೆ ಸೂರ್ಯ ನಮಸ್ಕಾರದಲ್ಲಿ, ಆಸನಗಳಿರುತ್ತೆ, pranayama ಆಗುತ್ತೆ, ಮತ್ತೆ ಮಂತ್ರ ಚಾಂಟ್ ಮಾಡ್ತೀವಿ. ಅದು ನಮ್ಮ ತರಗತಿನಲ್ಲಿ ನಾವು ಬೀಜ ಮಂತ್ರ ಅಂತ ಇರುತ್ತೆ ಎಲ್ಲ ಮಂತ್ರಕ್ಕೂ. ಸೊ ಆ ಬೀಜ ಮಂತ್ರನ ಹೇಳ್ಬಿಟ್ಟೆ ನಾವು ಮಂತ್ರನ ಹೇಳ್ತೀವಿ. ಯಾಕೆ ಬೀಜ ಮಂತ್ರ ಹೇಳ್ಬೇಕು ಅಂದ್ರೆ to get more vibration to our inner body. So ಇದನ್ನೆಲ್ಲ ಮಾಡ್ತಾ ನಾವು ಅದನ್ನ ಫೋಕಸ್ ಮಾಡ್ತೀವಿ. ಆವಾಗ suryanamaskara ಮಾಡ್ತಾ ಅದರಲ್ಲೇನೆ ನಮ್ಗೆ meditation ಆಗೋಗ್ಬಿಡುತ್ತೆ. ಸೊ ಹಿಂಗಾಗಿ suryanamaskara ಕಂಪಲ್ಸರಿ ಇರುತ್ತೆ. ಅದು ಬಿಟ್ಟು ನಾನು ಹೇಳ್ದಾಗೆ ನಮ್ದು ಫ್ಲೆಕ್ಸಿಬಿಲಿಟಿನೋ ಅಥವಾ ನಮ್ಮ ಹೆಲ್ತ್ ಇಶ್ಯೂಸ್ ಪ್ರಕಾರ ಕೆಲವೊಬ್ಬರಿಗೆ ರೆಸ್ಟ್ರಿಕ್ಷನ್ ಇರುತ್ತೆ. ಅದು ಬಿಟ್ರೆ 4 ತರ ಆಸನಗಳಿರುತ್ತೆ. ಅಂದ್ರೆ ನಿಂತ್ಕೊಂಡು ಮಾಡೋದು, ಕೂತ್ಕೊಂಡು, ಮಲಗಿ, ಹೊಟ್ಟೆ ಮೇಲೆ, ಬೆನ್ನ ಮೇಲೆ, ಅಂದ್ರೆ ಸ್ಟ್ಯಾಂಡಿಂಗ್, ಸಿಟ್ಟಿಂಗ್, ಪ್ರೋನ್, ಸುಪೈನ್ ಅಂತ ಹೇಳ್ತೀವಿ. ಸೊ ಆ 4ರಲ್ಲಿ ಒಂದೊಂದು ಮಾಡಿ ರಿಲ್ಯಾಕ್ಸ್ ಮಾಡಿದ್ರೆ ಸಾಕು.
ಓಕೆ, ಸೊ ಈಗ meditation ಮತ್ತು pranayama ನ ಎಷ್ಟು ಇಂಪಾರ್ಟೆಂಟ್?
ಯೋಗ ಅಂದ್ರೆ ಬರೀ ಆಸನಗಳಲ್ಲ. ಕೆಲವೊಂದ್ ಕಡೆ ಹಾಗೆ ಅನ್ಸುತ್ತೆ, ಅಂದ್ರೆ ಆ ತರ ತೋರಿಸ್ತಾರೆ ಆಸನ ಮಾಡೋದೇ ಯೋಗ ಅಂತ. ಅದಲ್ಲ, ತಪ್ಪು. ಆಸನ ಒಂದೇ ಯೋಗ ಅಲ್ಲ. ಆಸನ, ಮಂತ್ರ ಚಾಂಟಿಂಗ್, pranayama, meditation ಇದೆಲ್ಲ ಸೇರಿದ್ರೇನೆ ಯೋಗ. ಇದು ಸಪ್ರೇಟ್ ಸಪ್ರೇಟ್ ಆಗಿ ಅಲ್ಲ. ನನಗೂ ಪ್ರಶ್ನೆ ಕೇಳ್ತಾರೆ, ಮೇಡಮ್ ನೀವು suryanamaskara ಹೇಳ್ಕೊಡ್ತೀರಾ ಯೋಗದಲ್ಲಿ, pranayama ಹೇಳ್ಕೊಡ್ತೀರಾ, meditation ಹೇಳ್ಕೊಡ್ತೀರಾ ಅಂತ. ಅದು ಯಾವುದು ಬೇರೆ ಬೇರೆ ಅಲ್ಲ, ಅದೆಲ್ಲ ಸೇರಿದ್ರೇನೆ ಯೋಗ. ಅದು ಕಂಪಲ್ಸರಿ ಮಾಡಲೇಬೇಕು. ಮತ್ತೆ ಅದಕ್ಕಿಂತ ಮುಂಚೆ ಫಸ್ಟ್ ನಾವು ಆಸನನ ಮಾಡಬೇಕು. ಅದಾದ್ಮೇಲೆ ಮತ್ತೆ ಇನ್ನೊಂದಿದೆ ಇಂಪಾರ್ಟೆಂಟ್, pranayama ಮಾಡೋಕ್ಕಿಂತ ಮುಂಚೆ ಒಳಗಡೆ ಇರೋ ಗಲೀಜು ಆಚೆ ತೆಗಿಬೇಕು ನಾವು. ಅದನ್ನ ತೆಗೆದು there are many cleansings. ಆ ಕ್ಲೆನ್ಸಿಂಗ್ಸ್ ಆದ್ಮೇಲೆ pranayama ಶುರು ಮಾಡಬೇಕು. ಪ್ರಾಣ ವೈಟಲ್ ಎನರ್ಜಿ, ಆಯಾಮ ಎಕ್ಸ್ಪಾನ್ಷನ್ ಆಫ್ the breath, ಅದನ್ನ ನಾವು ಮಾಡಿ ಆಮೇಲೆ meditation ಮಾಡಬೇಕು ಕೊನೆಯಲ್ಲಿ.
cleansing ಅಂದರೆ ಏನು ಮ್ಯಾಮ್?
cleansing ಅಂದ್ರೆ ಹೆಂಗೆ ಹೇಳೋದು, ಇವಾಗ ನಿಮಗೆ ಫಾರ್ ಎಕ್ಸಾಂಪಲ್ ಒಂದು ಮಣ್ಣಿನಿಂದ ಸೇರಿರೋ ನೀರಿಂದ ಒಂದು ಪಾತ್ರೆ ಇದೆ, ಅದನ್ನ ನಾವು ಶುದ್ಧಿ ಮಾಡಬೇಕು ಅಂದ್ರೆ ಒಂದು ಫಿಲ್ಟರ್ ಮಾಡ್ತೀವಿ, ಇಲ್ಲ ಅದನ್ನ ಒಂದ್ ಕಡೆ ನಾವು ಇಟ್ಟಾಗ ಅದು ಮಣ್ಣು ಕೆಳಗಡೆ ಹೋಗಿ ಮೇಲೆ ನೀರು ಬರುತ್ತೆ, ಅದನ್ನ ಮಾಡ್ಬೋದು ಅಂತ ಹೇಳ್ತಾರೆ. ನಾನು ಹೇಳ್ತೀನಿ ಅದನ್ನ ಚೆಲ್ಲಿ ಬಿಡಿ ನೀರನ್ನ, ಅಂದ್ರೆ ಒಳಗಡೆ ಇರೋ ಗಲೀಜನ್ನ ಆಚೆ ಕಳಿಸ್ಬೇಕು. ಟಾಕ್ಸಿನ್ಸ್ ಇರುತ್ತೆ ತುಂಬಾ, ಅಂದ್ರೆ ಸೊ ಟಾಕ್ಸಿನ್ಸ್ ಅಂತ ಹೇಳ್ತೀವಿ, ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಟಾಕ್ಸಿನ್ಸ್ ಅದು. ಸೊ ಆ ಒಳಗಡೆ ಇರೋ ಗಲೀಜನ್ನ ಆಚೆ ನಾವು ಕಳಿಸ್ಬೇಕು ಅಂದ್ರೆ ನಾವು cleansing ಮಾಡ್ಬೇಕು. ಯಾಕೆ ಅಂದ್ರೆ ಪ್ರಾಣ, ಅದೇ ಹೇಳ್ತೀನಿ, pranayama, ಪ್ರಾಣ ವೈಟಲ್ ಎನರ್ಜಿ, ಆಯಾಮ ಎಕ್ಸ್ಪಾನ್ಷನ್ ಆಫ್ the breath. ನಾವು ನಮಗೆ ಒಂದು ಉಸಿರಂತ ಕೊಟ್ಟಿರ್ತಾನೆ ದೇವರು, ಅದನ್ನ ನಾವು ಉಸಿರಾಡುವಾಗ ಒಂದು ದೀರ್ಘವಾಗಿ, ಅಂದ್ರೆ ಒಂದ್ಸರ್ತಿ ನಾವು ಉಸಿರು ತಗೊಂಡ್ರೆ ನಮ್ಮ ಶ್ವಾಸಕೋಶ ಪೂರ್ತಿ ತುಂಬಬೇಕು, ಮತ್ತೆ ಉಸಿರನ್ನ ಬಿಟ್ಟಾಗ ಅಲ್ಲಿಂದ ಒಳಗಡೆ ಇರೋ ಗಲೀಜೆಲ್ಲ ಆಚೆ ಬರ್ಬೇಕು. ಸೊ ಈ ಪ್ರಕ್ರಿಯೆ ನಾವು ಮಾಡೋಕ್ಕಿಂತ ಮುಂಚೆ ನಮ್ದು ಈ ನಜಲ್ ಟ್ರ್ಯಾಕ್ಸ್ ಅಂತ ಹೇಳ್ತಾರೆ, ಈ ಮೂಗಿನ ಹೊಳ್ಳೆಗಳು, ಅಲ್ಲಿ ನಮ್ಗೆ ಟಾಕ್ಸಿನ್ಸ್ ಇರುತ್ತೆ, ಅದನ್ನ ನಾವು ಕ್ಲೀನ್ ಮಾಡ್ಬೇಕು. ಅಲ್ಲಿ ಕ್ಲೀನ್ ಮಾಡಿ ಆ ಪಾತ್, ಆ ಟ್ರ್ಯಾಕ್ ನಾವು ಕ್ಲಿಯರ್ ಮಾಡಿದಾಗ ನಾವು pranayama ನ ಮಾಡ್ಬೋದು. ಸೊ ಅದಕ್ಕೆ ಕ್ಲೆನ್ಸಿಂಗ್ಸ್ ನಾವು ಮಾಡ್ತೀವಿ. ಅದರಲ್ಲಿ ಎವ್ರಿ ಡೇ ನಾವು ಪ್ರಾಕ್ಟೀಸ್ ಮಾಡ್ಬೇಕಾಗಿರೋದು ಭಸ್ತ್ರಿಕಾ, ಅಪ್ಪರ್ ಪಾರ್ಟ್ ಆಫ್ the ಬಾಡಿಗೆ ಮಾಡ್ತೀವಿ. Then Kapalbhati, ಅದು ಇಲ್ಲಿ lower part of the body, lungs and diaphragm, till diaphragm ಎಲ್ಲ ತೆಗಿತೀವಿ. ಇದರಲ್ಲಿ ಇದು ಎರಡು ರೆಗ್ಯುಲರ್ ಆಗಿ ಮಾಡೋದು. ಇದರಲ್ಲಿ ತುಂಬಾ ಕ್ಲೆನ್ಸಿಂಗ್ಸ್ ಇದೆ, ಅಂದ್ರೆ ಧೌತಿ ಇದೆ, ಅಗ್ನಿಸಾರ ಕ್ರಿಯೆ, ಡಾಗ್ಸ್ ಬ್ರೀದಿಂಗ್ ಅಂತ ಹೇಳ್ತೀವಿ, ಮಂಡೂಕಿ ಬ್ರೀದಿಂಗ್, ಅದರಲ್ಲಿ 4 ತರ. ಸೊ ಇದೆಲ್ಲ ಕ್ಲೆನ್ಸಿಂಗ್ಸ್ ಅಲ್ಲಿ ಬರುತ್ತೆ. ಕ್ಲೆನ್ಸಿಂಗ್ಸ್ ಎಲ್ಲ ಆ ಡೈಲಿ 2 ಮಾಡಿದ್ರೆ ಸಾಕು. ಆ 2 ಕ್ಲೆನ್ಸಿಂಗ್ಸ್ ಮಾಡಿದ ಮೇಲೆ ನಾವು pranayama ನ ಶುರು ಮಾಡ್ಬೇಕು, ಅದು ಬಹಳ ಮುಖ್ಯ.
ಸೂರ್ಯ ನಮಸ್ಕಾರದಲ್ಲಿ ಎಷ್ಟು ಆಸನಗಳು ಕವರ್ ಆಗುತ್ತೆ ಮತ್ತು ಉಸಿರಾಟದ ಪ್ರಕ್ರಿಯೆ ಎಷ್ಟು ಇಂಪಾರ್ಟೆಂಟ್?
ಸೂರ್ಯ ನಮಸ್ಕಾರದಲ್ಲಿ 12 ಆಸನಗಳು ಬರುತ್ತೆ. ಅದು ತುಂಬಾ ಬ್ಯೂಟಿಫುಲ್ ಆಗಿ ಡಿಸೈನ್ಡ್ ಬೈ ಪತಂಜಲಿ ಮಹರ್ಷಿ. ಅಂದ್ರೆ ಕರೆಕ್ಟ್ ಆಗಿ ಒಂದು ಆಸನದಲ್ಲಿ ಉಸಿರು ತಗೊಳ್ತೀವಿ, ಒಂದರಲ್ಲಿ ನೆಕ್ಸ್ಟ್ ಆಸನದಲ್ಲಿ ಉಸಿರನ್ನ ಬಿಡ್ತೀವಿ. ವಿತ್ ಸೈಂಟಿಫಿಕ್ ರೀಸನ್ ನಾವು ಯೋಗ suryanamaskara ಮಾಡ್ಬೇಕು. ಅದನ್ನೇ ಹೇಳ್ತಾ ಇದ್ದೆ ನಾನು. ಒಂದು suryanamaskara ಒಂದು ನಮ್ಗೆ ಕರೆಕ್ಟ್ ಆಗಿ ಗೊತ್ತಾದ್ರೆ ಕಂಪ್ಲೀಟ್ ಯೋಗ ಏನು ನಿಮ್ಗೆ ಮಾಡಕ್ಕಾಗಿಲ್ಲ ಅವತ್ತು ಅಂದ್ರೆ 11ರಿಂದ 21 ರೌಂಡ್ suryanamaskara ನೀವು ಮಾಡಿಬಿಟ್ರೆ ತುಂಬಾ healthy ಆಗಿರ್ತೀರಿ. ಬಟ್ ಅದನ್ನ ನಾವು ತೋರಿಸ್ಬೇಕು, ಅಂದ್ರೆ ಗುರುಗಳಿಲ್ದೆ ಯಾರು suryanamaskara ಮಾಡಬೇಡಿ. ವಿತ್ ಸೈಂಟಿಫಿಕ್ ರೀಸನ್. ಮತ್ತೆ suryanamaskara ಮಾಡುವಾಗ ಮಂತ್ರಗಳು ಬಹಳ ಮುಖ್ಯ. ಸೂರ್ಯದೇವನಿಗೆ ಹೇಳುವಂತ ಮಂತ್ರ ಅದನ್ನ ನಾವು ಹೇಳ್ಬಿಟ್ಟು ವಿತ್ ಬೀಜ ಮಂತ್ರ ಹೇಳ್ತೀವಿ ನಮ್ಮ ಕ್ಲಾಸಲ್ಲಿ. ಸೊ ಅದನ್ನ ಅದ್ರ ಅದೇ ತರ ನೀವು ಮಾಡಿದ್ರೆ ತುಂಬಾ healthy ಆಗಿರ್ತೀರಿ. ಅದನ್ನ ನೆಕ್ಸ್ಟ್ ಇನ್ನೊಂದು ಎಪಿಸೋಡ್ ಅಲ್ಲಿ ಯಾವತ್ತಾದ್ರೂ ಅದನ್ನ ಮಾಡ್ತಾ ತೋರಿಸ್ಬಿಟ್ಟು ಅದ್ರ ಬಗ್ಗೆ ಮಾತಾಡೋಣ.
ಸೊ ಈಗ ನಮ್ಮ ಯೋಗನ ಇಡೀ ವಿಶ್ವನೇ ಸೆಲೆಬ್ರೇಟ್ ಮಾಡ್ತಾ ಇದೆ ಯೋಗ ದಿನ ಅಂತ. ಸೊ ನೀವು ಒಬ್ಬರು yogatrainer ಆಗಿ ವರ್ಲ್ಡ್ ವೈಡ್ ನಿಮಗೆ ಸ್ಟೂಡೆಂಟ್ಸ್ ಇದ್ದಾರೆ. ಸೊ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಈಗ?
ತುಂಬ ಖುಷಿ ಆಗತ್ತೆ. ಅದಕ್ಕೆ ನಾನು ಮೋದಿಜಿಯವರಿಗೆ ಬಹಳ ಧನ್ಯವಾದ ಹೇಳ್ತೀನಿ. ಯೋಗ ಅನ್ನೋದು 5000 ವರ್ಷದಿಂದ ಇರುವಂಥದ್ದು ನಮ್ಮ ದೇಶದಲ್ಲಿ. ಪತಂಜಲಿ ಮಹರ್ಷಿ ಮೊದಲು, ಆಮೇಲೆ ಕಪಿಲ ಮಹರ್ಷಿ ಅವರು ಶುರು ಮಾಡಿರುವಂಥದ್ದು. ಆವಾಗಿಂದ ಈವಾಗಿನವರೆಗೂ ತುಂಬ ಜನ ಸಾಧಕರು ಸಾಧನೆ ಮಾಡಿದ್ದಾರೆ. ನಮ್ಮಲ್ಲೇನೆ ಅಯ್ಯಂಗಾರ್ ಅವರಿದ್ದಾರೆ, ತುಂಬ ಜನ ಆ ಥರ ಸಾಧನೆ ಮಾಡಿರೋರು, ತುಂಬ ಜನ ಋಷಿ ಮುನಿಗಳು, ಅವ್ರದ್ದೆಲ್ಲ ಅವರ ಕೊಡುಗೆ ತುಂಬ ದೊಡ್ಡದಿದೆ ಯೋಗದಲ್ಲಿ. ಅಷ್ಟು ವರ್ಷದಿಂದ ಮಾಡ್ತಾ ಬಂದರು. ನಮ್ಮಲ್ಲಿ ಒಂದಿದೆ ನಮಗೆ ಭಾವನೆ, ಹಿತ್ತಲ ಗಿಡ ಮದ್ದಲ್ಲ ಅಂತ. ನಾವು ನಮ್ಮದು ಯಾವುದಿದ್ರು ಅದಕ್ಕೆ ಬೆಲೆ ಕೊಡಲ್ಲ, ಅದು ಗೊತ್ತಿಲ್ಲ ಯಾಕೆ ಅಂತ. ಸೊ ಈಗ ಒಂದು ಎಲ್ಲರಲ್ಲಿ ಅವೇರ್ನೆಸ್ ಬಂದಿದೆ. ಬಂದ ಮೇಲೆ ಅದಕ್ಕೆ ಒಂದು ಮಾನ್ಯತೆ ಸಿಕ್ಕಿದೆ, ಎಲ್ಲರೂ ಮಾಡ್ತಾ ಇದ್ದಾರೆ. ವರ್ಲ್ಡ್ ವೈಡ್ ಆಗಿದ್ದು ಈಗ ನನ್ನ ಸ್ಟೂಡೆಂಟ್ಸ್ ನಾನು ನೋಡ್ತೀನಿಲ್ಲ ಬೇರೆ ಬೇರೆ ಕಡೆಯಿಂದ, ಅವ್ರು ಅಂತಾರೆ ಮ್ಯಾಮ್ ಆನ್ಲೈನ್ ಕ್ಲಾಸ್ ಶುರು ಮಾಡಿ ಒಳ್ಳೇದು ಮಾಡಿದ್ರಿ ಅಂತ. ಅದರಿಂದ ತುಂಬ ಜನಕ್ಕೆ ಉಪಯೋಗ ಆಗ್ತಾ ಇದೆ, ತುಂಬ ಖುಷಿ ಅನ್ಸುತ್ತೆ. ನಮ್ದು ಒಂದು ನಮ್ಮ ದೇಶದ್ದು ಒಂದು ಸಾಧನೆ ಇದು, ಜಗತ್ತಿನ ಎಲ್ಲರಿಗೂ ಕೊಟ್ಟಂಥದ್ದು ಒಂದು ಉಡುಗೊರೆ. ಅದು ಬಹಳ ಖುಷಿ ಆಗುತ್ತೆ ನಮಗೆ. ಮಾಡಬೇಕು ಎಲ್ಲರೂ ಇನ್ನೂ ಹೆಚ್ಚು ಹೆಚ್ಚು ಇದ್ರ ಬಗ್ಗೆ ಗಮನ ಕೊಟ್ಟು, ಬರೀ ಈಗ ಕೆಲವೊಂದಿಷ್ಟು ಯೋಗ ಡೇಗೋಸ್ಕರ ಅವತ್ತು ಮಾಡಿ ಒಂದಿಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಅಲ್ಲಿಗೆ ಯೋಗ ಮಾಡೋರು ತುಂಬ ಜನ ಇದ್ದಾರೆ. ಅದನ್ನ ಮಾಡಿ ಪರವಾಗಿಲ್ಲ. ಅದ್ರ ಜೊತೆನಲ್ಲಿ ನಿಮ್ಮ 24 ಗಂಟೆನಲ್ಲಿ 1 ಗಂಟೆ ಯೋಗ ಮಾಡ್ತಾ ಬಂದ್ರೆ ತುಂಬಾ ಲಾಭಗಳಿದೆ ನಿಮ್ಗೆ. ಅದರಿಂದ ಮಾಡಿ ಖುಷಿ ಆಗುತ್ತೆ.
Thank you. ಮತ್ತು ಈಗ ಅಂದರೆ ಹೆಂಗಸ್ರದ್ದು ವಯಸ್ಸು ಕೇಳಬಾರ್ದು ಅಂತಾರೆ, ನೀವು ವಯಸ್ಸು ಕೇಳಲ್ಲ, ಬಟ್ ನಿಮ್ಮ ಏಜ್ಗಿನ್ನ ನೀವು I think ಒಂದು 15-20 ಇಯರ್ಸ್ ಯಂಗಂಗೆ ಕಾಣಿಸ್ತೀರಾ. ಸೊ ಅದು ಸೀಕ್ರೆಟ್ ಏನು ಮ್ಯಾಮ್?
ಸೀಕ್ರೆಟ್ ಅಂತ ಏನೂ ಇಲ್ಲ. ಒಂದು ನಾನು ನನ್ನ 29ನೇ ವಯಸ್ಸಿನಿಂದ ಯೋಗ ಶುರು ಮಾಡಿಕೊಂಡೆ. ಸೊ ಅದನ್ನ ತುಂಬ ಇವಾಗ, ಅವಾಗಂದ್ರೆ ಅಷ್ಟು ಅವೇರ್ನೆಸ್ ಇರಲಿಲ್ಲ, ಈಗ ಅವೇರ್ನೆಸ್ ಬಂದಿದೆ. ಯೋಗ ಮಾಡ್ತಾ ಬನ್ನಿ. ಯೋಗ 50ರಿಂದ 60% ನಿಮಗೆ ಹೆಲ್ಪ್ ಮಾಡುತ್ತೆ ಟು ಲುಕ್ ಯಂಗ್. ಅಂದರೆ ನೀವು ಕೇಳಿದಕ್ಕೆ ಹೇಳ್ತಾ ಇದ್ದೀನಿ. ಅದರ್ವೈಸ್ ನಾವು ಯೋಗದಿಂದ ತುಂಬ ಖುಷಿಯಾಗಿರ್ತೀವಿ, ತುಂಬ ಪಾಸಿಟಿವ್. ಅಂದರೆ ನಮ್ಮಲ್ಲಿ ನಕಾರಾತ್ಮಕ ಗುಣಗಳು ಕಡಿಮೆ ಇರುತ್ತೆ. ನಾವು ಮನುಷ್ಯರ ಅಂದಮೇಲೆ ನಮ್ಮಲ್ಲಿ ಸಕಾರಾತ್ಮಕ ನಕಾರಾತ್ಮಕ ಗುಣಗಳಿರುತ್ತೆ. ನಾವು ಯೋಗ ಮಾಡ್ತಾ ಮಾಡ್ತಾ ಯಾವುದು ಸರಿ ಯಾವುದು ತಪ್ಪು ಅದಕ್ಕೆ ಹೇಳೋದು ಸೆಲ್ಫ್ ರಿಯಲೈಸೇಷನ್ ಅಂತ. ಅದು ನಿಮಗೆ ಯೋಗ ಹೇಳ್ಕೊಡುತ್ತೆ ಬೈ ಪ್ರಾಕ್ಟೀಸ್. ನೀವು ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಬಂದ್ರೆ ನಮ್ಮಲ್ಲಿರೋ ಸಕಾರಾತ್ಮಕ ಗುಣಗಳು ಜಾಸ್ತಿ ಆಗುತ್ತೆ, ನಕಾರಾತ್ಮಕ ಗುಣಗಳು ಕಡಿಮೆ ಆಗ್ತಾ ಹೋಗುತ್ತೆ. ಆವಾಗ ಎಲ್ಲಾ ವ್ಯಕ್ತಿಗಳು ನಮಗೆ ಒಳ್ಳೆಯವ್ರ ತರ ಕಾಣಿಸ್ತಾರೆ. ಯಾವುದು ನಮಗೆ ತಪ್ಪು ಅನ್ಸಲ್ಲ, ಕೆಟ್ಟದ್ದು ಅನ್ಸಲ್ಲ. ನಮ್ಮಲ್ಲಿ ಕೂಡ ಒಂದು ಒಳ್ಳೆ ಭಾವನೆ ಇರುತ್ತೆ, ಸಕಾರಾತ್ಮಕವಾಗಿರ್ತೀವಿ. ಮತ್ತೆ ನಮ್ಮಲ್ಲಿ ಸಂತೋಷ ಜಾಸ್ತಿ ಆಗುತ್ತೆ ಯೋಗ ಮಾಡೋದ್ರಿಂದ. ಸೊ ಯಾವಾಗ ನಮಗೆ ಸಂತೋಷ ಜಾಸ್ತಿ ಆಗುತ್ತೆ, ಆವಾಗ ನಾವು ಖುಷಿಯಾಗಿರ್ತೀವಿ. ಸೊ ಖುಷಿಯ ಅಂದ್ರೆ ಪಾಸಿಟಿವ್ ಆಗಿರ್ತೀವಿ. ಯಾವಾಗ ಪಾಸಿಟಿವ್ನೆಸ್ ಜಾಸ್ತಿ ಆಗುತ್ತೆ, ಯಾವಾಗ ನಾವು ಖುಷಿಯಾಗಿರ್ತೀವಿ, ಆವಾಗ ಯಂಗಾಗಿ ಕಾಣಿಸ್ತೀವಿ. ತುಂಬಾ ನಮ್ಗೆ ಅರ್ಧ ಜನಗಳು ಚಿಕ್ಕ ವಯಸ್ಸಿಗೆನೆ ಏಜ್ ಆಗೋರ್ ತರ ಯಾಕೆ ಕಾಣಿಸ್ತಾರೆ ಅಂದ್ರೆ because of the stress. So ಆ stress ಯಾವಾಗ ಬರುತ್ತೆ? ನಕಾರಾತ್ಮಕ ಗುಣಗಳು ಜಾಸ್ತಿ ಆದಾಗ ನಮ್ಮಲ್ಲಿ ಅನ್ವಾಂಟೆಡ್ ಥಿಂಗ್ಸ್, ಅನ್ವಾಂಟೆಡ್ ಥಾಟ್ಸ್, ಅದರಿಂದ ಡಿಪ್ರೆಷನ್ ಬರುತ್ತೆ, ಆಮೇಲೆ ಕೆಟ್ಟ ಯೋಚನೆಗಳು ಬರುತ್ತೆ, ನಕಾರಾತ್ಮಕ ಗುಣಗಳು ಜಾಸ್ತಿ ಆಗುತ್ತೆ. ಆ ನಕಾರಾತ್ಮಕ ಗುಣಗಳಿಂದ ನಮ್ಮ ಶರೀರದಲ್ಲಿ ರೋಗಗಳು ಜಾಸ್ತಿ ಆಗುತ್ತೆ. ಸೊ ಇದು ಯೋಗ ಅಂದ್ರೆ not only for physical, it's for your better mental health. So mental health ನಮ್ದು ಚೆನ್ನಾಗಿ ಇಟ್ಕೊಂಡಾಗ ಅದು ಬಾಡಿನ healthy ಆಗಿಡುತ್ತೆ. ಸೊ ಯಾವಾಗ ಬಾಡಿ ಮತ್ತೆ ನಿಮ್ಮ ವಿಚಾರಗಳು, ನಿಮ್ಮ ಶರೀರ ಎರಡೂ ಒಟ್ಟಿಗೆ ಸೇರಿ ಎರಡೂ ಸಕಾರಾತ್ಮಕ ಆದ್ರೆ ನೀವು ಯಾವಾಗಲೂ ಖುಷಿಯಾಗಿರ್ತೀರ, ಚಿಕ್ಕವ್ರ ಥರ ಇರ್ತೀರ.
ಓಕೆ. ಸೊ ಈಗ ಫೇಸ್ ಯೋಗ ಅಂತ ನಾನು ಸುಮಾರು ಯೂಟ್ಯೂಬ್ಸಲ್ಲೆಲ್ಲ ನೋಡ್ತಾ ಇರ್ತೀನಿ. ಅಂದರೆ ಫೇಸ್ ಫ್ಯಾಟ್ನ ಕಡಿಮೆ ಮಾಡುತ್ತೆ ಈ ಥರ ಫೇಸ್ ಯೋಗಗಳು ಮಾಡಿ ಅಂತ. ಸೊ ಆ ಥರ ಏನಾದ್ರು ಇದೆಯಾ ಫೇಸ್ ಫ್ಯಾಟ್ ಕಡಿಮೆ ಆಗೋಕ್ಕೆ ಅಂತ, ಅದಕ್ಕೆ ಸಪ್ರೇಟ್ yoga ಆಸನ ಅಂತ ಏನಾದ್ರು ಇದೆಯಾ?
ನಾವು ಎಷ್ಟೆಷ್ಟು ಎಕ್ಸಸೈಸಸ್ ಮಾಡ್ತಾ ಹೋಗ್ತೀವಿ ಅಷ್ಟಷ್ಟು ಬೆನಿಫಿಟ್ಸ್ ಅಂತೂ ನಮಗೆ ಪಕ್ಕಾ ಇದ್ದೇ ಇರುತ್ತೆ. ಸೊ when ಆ ಪರ್ಟಿಕ್ಯುಲರ್ ಪಾರ್ಟ್ನ ನೀವು ಫೋಕಸ್ ಮಾಡಿ ಮಾಡ್ತೀರಾ, ಡೆಫಿನೆಟ್ಲಿ ಇದ್ದೇ ಇರುತ್ತೆ. ಬಟ್ ನನ್ನ ಪ್ರಕಾರ all over body, tip of the toes to the top of the head ಇರುತ್ತೆ. ಯೋಗದಲ್ಲಿ ಎಲ್ಲ ಆಸನಗಳಲ್ಲೂ ಅದು ಬಂದೇ ಬರುತ್ತೆ. ಅದನ್ನ ನೀವು ಮಾಡ್ತಾ ಬಂದ್ರೆ ಆಟೋಮೆಟಿಕ್ ಆಗಲಿ ಹಾಗೆ ನೀವು healthy ಆಗಿರ್ತೀರ. ಮತ್ತೆ ಮೇನ್ ಇಲ್ಲಿ ಏನಾಗುತ್ತೆ, ರಿಚ್ ಬ್ಲಡ್ ಸರ್ಕ್ಯುಲೇಷನ್, ರಕ್ತ ಸಂಚಾರ ಯಾವಾಗ ಶರೀರದಲ್ಲಿ ಸುಲಭವಾಗಿ ಎಲ್ಲ ಕಡೆ ಆಗುತ್ತೆ, ಆವಾಗ ನಾವು ಎಲ್ಲ ಬಾಡಿ ಪಾರ್ಟ್ಸ್ ಕೂಡ ನಾವು healthy ಯಾಗಿ ಇಟ್ಕೋಬಹುದು. ಮೇನ್ ಇಲ್ಲಿ ನಾವು ಮಾಡೋದು ಮಸ್ಕ್ಯುಲರ್ ಸಿಸ್ಟಮ್ನ ಸ್ಟ್ರಾಂಗ್ ಮಾಡ್ತಾ ಹೋಗ್ಬೇಕಂದ್ರೆ ಮಸಲ್ಗೆ ನಾವು ಯಾವಾಗ ಎಕ್ಸಸೈಸಸ್ ಜಾಸ್ತಿ ಮಾಡ್ತಾ ಹೋಗ್ತೀವಿ, ಅಲ್ಲಿ ಇರುವಂಥ ಫ್ಯಾಟ್ ಕಡಿಮೆ ಆಗುತ್ತೆ, ಟೋನ್ ಆಗುತ್ತೆ ಬಾಡಿ. ಸೊ ಯಾವಾಗ ಟೋನ್ ಆಗುತ್ತೆ ಆವಾಗ ಎಕ್ಸ್ಟ್ರಾ ಫ್ಯಾಟ್ ಹೋದಾಗ ಒಂದು ಪ್ರಾಪರ್ ಶೇಪಲ್ಲಿ ಇರ್ತೀವಿ ಒಂದು. ಮತ್ತೆ ಸೆಕೆಂಡ್ ಥಿಂಗ್ ಏನಂತಂದ್ರೆ, ಯಾವಾಗ ಮಸ್ಕ್ಯುಲರ್ ಸಿಸ್ಟಮ್ ರಿಲ್ಯಾಕ್ಸ್ಡ್ ಆಗಿರುತ್ತೆ, ಎಕ್ಸ್ಟ್ರಾ ಫ್ಯಾಟ್ ಇರಲ್ಲ, ಪ್ರೆಷರ್ ಇರಲ್ಲ, ನರ್ವಸ್ ಸಿಸ್ಟಮ್ ಕೂಡ healthy ಆಗಿರುತ್ತೆ. So nervous system, muscular system ಇದೆರಡೂ ಚೆನ್ನಾಗಿದ್ದಾಗ ಸ್ಕೆಲಿಟಲ್ ಸಿಸ್ಟಮ್ ಬರುತ್ತೆ. So all those systems it's dependent, ಒಂದಾದ್ಮೇಲೆ ಇನ್ನೊಂದು. ಸೊ ಇದು ಎಲ್ಲದಕ್ಕೂ ಚೆನ್ನಾಗಿರ್ತೀರಿ ನೀವು, ಶರೀರ ಮತ್ತು ಮನಸ್ಸು.
ಸೊ ನೀವು ಅವಾಗಲೇ ಹೇಳಿದ್ರಿ, ಅಂದರೆ ಯಂಗ್ ಹಂಗೆ ಕಾಣಿಸ್ಬೇಕಂದ್ರೆ ನಮ್ಮ ಮನಸ್ಸು ಅಂದರೆ ಸಕಾರಾತ್ಮಕವಾಗಿರಬೇಕು, ಆ ಥರ ಯೋಚನೆ ಇರಬೇಕಂತ. ಸೊ ಅಲ್ಲಿ ನೀವು stress ಅದನ್ನು ಮೆನ್ಷನ್ ಮಾಡಿದ್ರಿ. ಸೊ ಈಗ stress, anxiety ಅನ್ನೋದು ಇತ್ತೀಚೆಗೆ ಅದು ಜಾಸ್ತಿ ಇದೆ. ಸೊ ಯೋಗ ಹೆಂಗೆ ಹೆಲ್ಪ್ ಮಾಡುತ್ತೆ ಅದರಿಂದ ಹೊರಗಡೆ ಬರೋಕ್ಕೆ?
ನಾನು ಆವಾಗಲೇ ಹೇಳಿದೆ, ಯೋಗ ಅನ್ನೋದು not only for your body, ಶರೀರಕ್ಕೆ ಮಾತ್ರ ಅಲ್ಲ, ನಿಮ್ಮ ಮನಸ್ಸಿಗೂ ಕೂಡ ತುಂಬ ಬೇಕು ಅಂತ. ಅದಕ್ಕೆ ಹೇಳಿದ್ದೆ ಸ್ಟಾರ್ಟಿಂಗ್ ಅಲ್ಲಿ ನಾನು ಹೇಳಿದೆ, ಯೋಗ ಅನ್ನೋದು ನಿಮ್ಮ ಮನಸ್ಸು ಮತ್ತೆ ನಿಮ್ಮ ಶರೀರನ ಜೋಡಿಸುವಂಥದ್ದು. ಈಗ ಏನಾಗುತ್ತೆ ಡೇ ಟು ಡೇ ಲೈಫಲ್ಲಿ, ಇವಾಗ ಎಲ್ಲರಿಗೂ ಸ್ಟ್ರೆಸ್ಫುಲ್ ಲೈಫ್, ಎಲ್ಲರೂ ಓಡೋದು ಓಡೋದು ಓಡೋದು, ಯಾರಿಗೂ ಒಂದು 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 ಗಂಟೆ ಅವ್ರಿಗೋಸ್ಕರ ಕೊಡಬೇಕು ಅಂತ ಇಲ್ಲ. ಸೊ ಆ stress ಇಂದ ಏನಾಗ್ಬಿಡುತ್ತೆ, ಅದೇ ಮೆಂಟಲಿ ಫಿಸಿಕಲಿ ಪ್ರೆಷರ್ ಬಂದು ಕಾಯಿಲೆಗಳು ಶುರು ಆಗುತ್ತೆ. ಸೊ stress ನ ರೆಡ್ಯೂಸ್ ಮಾಡಬೇಕು ಅಂದ್ರೆ ನೀವು ಎವ್ರಿ ಡೇ ಯೋಗ ನೀವು ಫೋಕಸ್ ಮಾಡ್ತಾ ಬನ್ನಿ ಒಂದು. ಸೆಕೆಂಡ್ ಏನಂದ್ರೆ stress ಲೆವೆಲ್ನ ರೆಡ್ಯೂಸ್ ಹೇಗೆ ಮಾಡಬೇಕು ಯೋಗದಲ್ಲಿ ಅಂದ್ರೆ, ಅನ್ವಾಂಟೆಡ್ ಥಿಂಗ್ಸ್ನ ಥಾಟ್ಸನ್ನ ನಾವು ಸ್ಟಾಪ್ ಮಾಡಬೇಕು ಫಸ್ಟ್. stress ಹುಟ್ಟೋದು ಅನ್ವಾಂಟೆಡ್ ಥಾಟ್ಸ್ ಇಂದ. ಒಂದು ಸರ್ತಿ ಕೂತ್ಕೊಂಡು ವಿಚಾರ ಮಾಡಿ ನೋಡಿ, ನೀವು ಮಾಡಬೇಕು, ನಿಮ್ಮಲ್ಲಿ ಎಲ್ಲರಿಗೂ ಪ್ರಾಬ್ಲಮ್ಸ್ ಬರುತ್ತೆ. ಸೊ ಪ್ರಾಬ್ಲಮ್ಸ್ ಬಂದಾಗ ಫಸ್ಟ್ ನಾವು ಮಾಡಬೇಕಾಗಿದ್ದು how to solve it, how to face it, ಅದನ್ನು ಹೇಗೆ ಎದುರಿಸ್ಬೇಕು, ಅದಾದ್ಮೇಲೆ how to solve it, ಅದರಿಂದ ಆಚೆ ಬರೋದು ಹೇಗೆ ಅನ್ನೋದನ್ನ ನಾವು ಮಾಡಬೇಕು. ಬಟ್ ನಾವು ಏನ್ ಮಾಡ್ತೀವಿ ಇನ್ ಜನರಲ್, ಏನಾದ್ರೂ ಪ್ರಾಬ್ಲಮ್ ಬಂದಾಗ ಅದೆರಡನ್ನು ಬಿಟ್ಟು ಅಯ್ಯೋ ನನಗೆ ಯಾಕೆ ಬಂತಿದ್ದು ಈ ತರದ್ದು ಶುರು ಮಾಡ್ಕೊಳ್ತೀವಿ. ಅದು it's like a chain. Thoughts ಬಂದಾಗ ಒಂದ್ ಥಾಟ್ ನಿಮಗೆ ಬರಕ್ ಶುರು ಆದ್ರೆ ಕಂಟಿನ್ಯೂಸ್ ಆಗಿ ನೆಗೆಟಿವ್ ಥಾಟ್ಸ್ ಬರಕ್ ಶುರು ಆಗುತ್ತೆ. It leads to your stress. So stress level ಜಾಸ್ತಿ ಆದಾಗ ನೀವು ಪ್ರಾಪರ್ ಆಗಿ ಥಿಂಕ್ ಮಾಡೋದನ್ನೇ ಬಿಟ್ಬಿಡ್ತೀರಿ. ಅದು ಇನ್ನೂ ಜಾಸ್ತಿ ಆಗ್ತಾ ಹೋಗಿ ನಿಮ್ಮ ಮನಸ್ಸು ನಿಮ್ಮ ಶರೀರ ಎರಡಕ್ಕೂ ಎಫೆಕ್ಟ್ ಆಗುತ್ತೆ. ನೀವು ಯೋಗ ಮಾಡ್ತಾ ಮಾಡ್ತಾ ಅದೆಲ್ಲ ಕಮ್ಮಿ ಆಗುತ್ತೆ. ಯಾಕೆ, ಒಂದು ನಿಮ್ಮ ಬಾಡಿನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಜಾಸ್ತಿ ಆಗುತ್ತೆ, ಮತ್ತೆ ಕ್ಲೆನ್ಸಿಂಗ್ಸ್ ಇರುತ್ತೆ, ಮತ್ತೆ pranayama ಮಾಡ್ತೀವಿ. pranayama ಮಾಡಿದಾಗ will get more oxygen to our body. ಯಾವಾಗ ಆಕ್ಸಿಜನ್ ಸಪ್ಲೈ ನಮ್ಮ ಶರೀರಕ್ಕೆ ಜಾಸ್ತಿ ಆಗುತ್ತೆ, ಜೀವಕಣಗಳ ಮರು ಉತ್ಪತ್ತಿ ಜಾಸ್ತಿ ಆಗುತ್ತೆ, ಸೆಲ್ಸ್ ರೀಜೆನ್ರೇಷನ್ ಜಾಸ್ತಿ ಆಗುತ್ತೆ. ಸೊ ಅದು ಆದಾಗ ನಿಮ್ದು ಮೈಂಡಿಗೆ stress ಬರಲ್ಲ, ಅಂದ್ರೆ ಕಾಮ್ ಆಗಿರ್ತೀರಾ, ಥಿಂಕ್ ಮಾಡ್ತೀರಾ, ಓ ಇದು ಬಂತಾ, ಓಕೆ ಇದನ್ನ ನಾನು ಫೇಸ್ ಮಾಡ್ತೀನಿ. ನನ್ನ ಕ್ಲಾಸಲ್ಲಿ ಅದೇ ಹೇಳ್ತೀನಿ, ಪ್ರಾಬ್ಲಮ್ ಬಂದಾಗ ಫಸ್ಟ್ ನೀವು ಅದನ್ನ how to face it ನೋಡಿ, how to solve it ನೋಡಿ. ಅಕಸ್ಮಾತ್ ಎಲ್ಲರಿಗೂ there is a solution for each and every problem. Some problems are there, there is no end, no solution. ಆವಾಗ ಏನನ್ನ ಹೇಳ್ಕೊಡುತ್ತೆ ಯೋಗ ಅಂದ್ರೆ, ಅದನ್ನ ಆಸ್ it is ನೀವು ಅಡಾಪ್ಟ್ ಮಾಡಿ. ಆ ಪ್ರಾಬ್ಲಮ್ ನಿಮ್ಮ ಲೈಫಲ್ಲಿದೆ, ಅದರಿಂದ ನಿಮ್ಮ ಆಚೆ ಬರಕ್ಕೆ ಆಗಲ್ಲ ಅಂದಾಗ ಅದ್ರ ಜೊತೆನಲ್ಲಿ ಬದುಕೋದನ್ನ ಯೋಗ ಹೇಳ್ಕೊಡುತ್ತೆ. ಖಂಡಿತ PCOS, pcod ಮತ್ತೆ ಥೈರಾಯ್ಡ್ ಪ್ರಾಬ್ಲಮ್ ಇದ್ದವರು ಬರ್ತಾರೆ. ಬಂದಾಗ ಅವ್ರಿಗೆ ಅದರಿಂದ ರಿಲೀಫ್ ಆಗಿ ಕನ್ಸೀವ್ ಆಗಿ ಈಗ ಆ ಮಕ್ಕಳೆಲ್ಲ ಯೋಗಕ್ಕೆ ಬರ್ತಾ ಇದ್ದಾರೆ. ಅದು ಅಂದ್ರೆ ವಿತ್ meditation ನಲ್ಲಿ ಇರ್ತಾರೆ. ಯೋಗ ತುಂಬಾ ಹೆಲ್ಪ್ ಮಾಡುತ್ತೆ ಅವ್ರಿಗೆ, ಥೈರಾಯ್ಡ್ ಲೆವೆಲ್ ಅನ್ನ ಕಮ್ಮಿ ಮಾಡುತ್ತೆ. PCOS, pcod ಅದು ರೆಡ್ಯೂಸ್ ಆಗಿಬಿಟ್ಟು ಕನ್ಸೀವ್ ಆದವರು ತುಂಬ ಜನ ಇದ್ದಾರೆ. ಅದಕ್ಕೆ ಅಂತಾನೆ ನಾವು ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಪೋಸ್ಚರ್ಸ್ ಅದನ್ನು ಫೋಕಸ್ ಮಾಡಿ ಕೊಡ್ತೀವಿ. ಅದರಲ್ಲಿ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂದರೆ ನಮ್ಮಲ್ಲಿ ಒಂದು ಶಕ್ತಿ ನಮಸ್ಕಾರ ಅಂತ ಕೊಡ್ತೀವಿ. ಸೊ ಆ ಶಕ್ತಿ ನಮಸ್ಕಾರ ಭಾಳ ಫೋಕಸ್ ಮಾಡಿರೋದು PCOS, pcod ಮತ್ತು ಥೈರಾಯ್ಡ್ ಪ್ರಾಬ್ಲಮ್ಗೆ ಅಂತ. ಅದರಿಂದ ಬಂದು ಅದನ್ನು ಪ್ರಾಕ್ಟೀಸ್ ಮಾಡಿ. ಈಗ ಎಲ್ಲ ಥರ ಜನನೂ ಬಂದಿರ್ತಾರೆ. ಈ ಪ್ರಾಬ್ಲಮ್ ಇದ್ದವ್ರಿಗೆ ನಾನು ಅದನ್ನು ಹೇಳ್ತೀನಿ, ಇದನ್ನು ತುಂಬ ಫೋಕಸ್ ಮಾಡಿ ಮತ್ತೆ ಮನೆಯಲ್ಲಿ ಒಂದು 5ರಿಂದ 10 ರೌಂಡ್ ಅದನ್ನು ಪ್ರಾಕ್ಟೀಸ್ ಮಾಡಿ, ಡೆಫಿನೆಟ್ಲಿ ರೆಡ್ಯೂಸ್ ಆಗುತ್ತೆ ಅಂತ. ಆ ಥರ ಒಂದು ಈಗ ನಾನು ಕ್ಲಾಸು ತಗೊಳ್ಳೋಕೆ ನನ್ನ ಎಕ್ಸ್ಪೀರಿಯನ್ಸಲ್ಲಿ ಅಂದರೆ ಒಂದು 13ರಿಂದ 14 ಜನ ಹುಡುಗಿಯರಿಗೆ ಅದೆಲ್ಲ ಪ್ರಾಬ್ಲಮ್ ರೆಡಿ, ಅಂದರೆ ಪ್ಯೂರ್ಲಿ ಈ ಪ್ರಾಬ್ಲಮ್ ಇದ್ದು ಕನ್ಸೀವ್ ಆಗದೆ ಇರೋರು ವಿತ್ ಮೆಡಿಕೇಶನ್ yoga ಸಪೋರ್ಟಲ್ಲಿ ಅವ್ರಿಗೆ ಕನ್ಸೀವ್ ಆಗಿದ್ದಾರೆ.
ಓಕೆ, ಸೊ ಈಗ ಯೋಗದಲ್ಲಿ ಕೆರಿಯರ್ ಹೆಂಗೆ ಬಿಲ್ಡ್ ಮಾಡ್ಬೋದು?
ಯೋಗದಲ್ಲಿ ಅಂದರೆ ಫಸ್ಟ್ ಯೋಗ ಕಲಿಬೇಕು. ಕಲ್ತ್ಬಿಟ್ಟು, ಇಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನಿಮ್ಗೆ ಫನ್ನಿ ಅನ್ಸ್ಬೋದು. ಒಂದು ಕಡೆ ಹೋಗ್ತಾರೆ, ಒಂದು ಸರ್ಟಿಫಿಕೇಟ್ ತಗೊಳ್ತಾರೆ, 1 ಮಂತಲ್ಲಿ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ, ಅವ್ರು ಟ್ರೈನ್ ಮಾಡಿರ್ತಾರೆ, ಬಟ್ ಬೇಸಿಕ್ ಆಸನಗಳಲ್ಲಿ ಅದರಿಂದ ಇಮ್ಮಿಡಿಯೇಟ್ ಆಗಿ ಟೀಚರ್ ಆಗ್ಬಿಡ್ತಾರೆ. ತಪ್ಪು ಅಂತ ಹೇಳ್ತಾ ಇಲ್ಲ. ಲೈಫ್ ನಾನು ಶುರುನಲ್ಲೇ ಹೇಳಿದೆ, I am learning and teaching. ನನಗೆ ಪ್ರತಿ ದಿವಸನೂ ನಾನು ಒಂದು ಕಲಿಕೆ ಇದೆ ನನ್ನಲ್ಲಿ. ನಾವು ಕಲಿತಾ ಕಲಿತಾ ಕಲಿಸ್ಬೇಕು. ಟೀಚರ್ ಆದವ್ರದ್ದು ಒಂದು ಕ್ವಾಲಿಟಿ ಅದು, there is no end. ಮತ್ತೆ ಕರಿಯರ್ನ ನೀವು ಮಾಡ್ಕೋಬಹುದು. ಒಂದು ಫಸ್ಟ್ ಬೇಕಾಗಿರೋದು ಡೆಡಿಕೇಶನ್, ಕಲಿತೀನಿ ಅನ್ನೋ ಹಂಬಲ, ಮತ್ತೆ ಅದ್ರ ಬಗ್ಗೆ knowledge. It's a vast subject, ಮಹಾಸಾಗರ ಥರ. ಇದರಲ್ಲಿ ನಾವು ಎಷ್ಟು ಶ್ರದ್ಧೆಯಿಂದ ಕಲಿತೀವಿ ಅಷ್ಟು ನಮಗೆ ನಾಲೆಜ್ ಬರುತ್ತೆ. ಮತ್ತೆ ನಾವು ಕರಿಯರ್ ಫೋಕಸ್ ಮಾಡೋಕ್ಕಿಂತ ಮುಂಚೆ am I a good teacher first ಅದನ್ನು ನೋಡಬೇಕು. ನನಗೆ ನಾಲೆಜ್ ಇದೆಯಾ, ಇನ್ನೂ ನಾನು ಕಲಿಬೇಕಾ, ಅದನ್ನು ನಾವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಾವು ಕರಿಯರ್ ಆಗಿ ತಗೋಬಹುದು. ಅದಕ್ಕೆ ಒಂದು ಡೆಡಿಕೇಶನ್ ಪಕ್ಕ ಬೇಕಾಗುತ್ತೆ. ನಮ್ದು ಏನೇ ಪರ್ಸನಲ್ ಪ್ರಾಬ್ಲಮ್ಗಳಿದ್ರು ಅದನ್ನ ಬಿಟ್ಟು ನೀವು ಅದನ್ನೇ ಫೋಕಸ್ ಮಾಡಿದ್ರೆ ತುಂಬಾ ಜನ ಇದ್ದಾರೆ. ಈಗ ನನ್ನ ಸರ್ಕಲಲ್ಲೇನೆ, ನನ್ನ ಯೋಗ ಫ್ಯಾಮಿಲಿನಲ್ಲೇನೆ, ನನ್ನ ಜೊತೆನಲ್ಲೇನೆ ಯೋಗ ಕಲಿತಾ ಕಲಿತಾ 48ರಿಂದ 50 ಜನ ಇವತ್ತು ಕರಿಯರ್ ಅಂತ ತಗೊಂಡಿದ್ದಾರೆ. They are the best teachers ಮಾಡ್ತಾ ಇದ್ದಾರೆ, ಎಲ್ಲ ಕಡೆನೂ ಮಾಡ್ತಾರೆ. ಮಾಡಬಹುದು, ಶ್ರದ್ಧೆ ಬೇಕು ಅಷ್ಟೇ.
ನಿಮ್ಮ ಯೋಗ ಕ್ಲಾಸ್ ಎಲ್ಲಿದೆ ಮತ್ತು ಯಾರೆಲ್ಲ ಜಾಯಿನ್ ಆಗ್ಬೋದು ಅದಕ್ಕೆ, ಮತ್ತು ದಿನಕ್ಕೆ ಎಷ್ಟು ಕ್ಲಾಸ್ ತೊಗೊತೀರಾ ನೀವು?
ನಮ್ಮದು ಇಲ್ಲಿ JP Nagar 6th phase ಸತ್ಯ ಗಣಪತಿ ಯೋಗ ಕೇಂದ್ರ ಅಂತ ಇದೆ. ಆ ದೇವಸ್ಥಾನದ ಒಳಗಡೆ ಒಂದು ಹಾಲ್ ಇದೆ, ಅಲ್ಲಿ ತಗೊಳ್ತೀನಿ ಒಂದು ನಾನು ಕ್ಲಾಸನ್ನು. ಮತ್ತೆ 2 ಆನ್ಲೈನ್ ಇರುತ್ತೆ. ನಾನು ಹೇಳ್ದಲ್ಲ, ಕೋವಿಡ್ ಬಂದಾಗಿಂದ ಎಲ್ಲರಿಗೂ ಯೂಸ್ ಆಗುತ್ತೆ, ದೂರ ಇದ್ದವರು ಕೂಡ ಕ್ಲಾಸ್ ಅಟೆಂಡ್ ಮಾಡ್ಬೋದು, ಎಲ್ಲಿಂದಾದರೂ ಮಾಡಿ ನೀವು. ಎಲ್ಲರಿಗೂ ಆನ್ಲೈನ್ ಕ್ಲಾಸ್ ಇರುತ್ತೆ. ಅದು ಬೆಳಗ್ಗೆ ಒಂದು 5:30ರಿಂದ 6:30 ಒಂದಿದೆ, ಸಾಯಂಕಾಲ 5ರಿಂದ 6 ಒಂದಿರುತ್ತೆ. ಸೊ ಯಾರು ಬೇಕಿದ್ರು ಬರ್ಬೋದು. ಸೊ ನಮ್ಮಲ್ಲಿ ಏನ್ ಮಾಡ್ತೀವಿ ಅಂದ್ರೆ, ಅದೇ ಯೋಗ ಅನ್ನೋದು ಇವಾಗ ಬರೀ ಮನಿ ಮೇಕಿಂಗ್ ಅಂತಾರೆ ಅಥವಾ ತುಂಬಾ ದುಡ್ಡಿರೋರ್ಗೆ ಮಾತ್ರ ಯೋಗ ಸಿಗುತ್ತೆ ಹಾಗೆಲ್ಲ ಹೇಳ್ತಾರೆ. ಆ ಥರ ಏನಿಲ್ಲ. ನಮ್ಮ ಸೆಂಟರಲ್ಲಿ ನಾವಾಗಿ ನಾವು ಅಂದ್ರೆ ಎಲ್ಲರಿಗೂ ಯೋಗ ಸಿಗ್ಲಿ ಅಂತ ನಾನು ನಮ್ಮ ಮೆಂಟೋರ್ಸ್ ಇದ್ದಾರೆ. ಸೊ ನಾವುಗಳೆಲ್ಲ ಡಿಸೈಡ್ ಮಾಡಿ ಏನ್ ಮಾಡಿರೋದಂದ್ರೆ, ಎಲ್ಲರಿಗೂ ಯೋಗ ಸಿಗ್ಲಿ ಅನ್ನೋ ಕಾರಣಕ್ಕೆ ನಾವು ಹಣನ ಫೋಕಸ್ ಮಾಡಲ್ಲ. ಇಲ್ಲಿ 15 ವರ್ಷದ ಒಳಗಿನ ಮಕ್ಕಳಿಗೆ ನಾವು ಫೀಸ್ ತಗೊಳ್ಳಲ್ಲ, ಪ್ರೆಗ್ನೆಂಟ್ ಲೇಡೀಸ್ಗೂ ಫ್ರೀ ಫೀಸ್ ತಗೊಳ್ಳಲ್ಲ, ಅವರು ಫ್ರೀ. ಮತ್ತೆ 65 ವರ್ಷ ಮೇಲೆ ಸೀನಿಯರ್ ಸಿಟಿಸನ್ಸ್ ಅಂತ ಹೇಳ್ತೀವಿ, ಸೊ ಅವ್ರುಗಳಿಗೂ ಕೂಡ ಫ್ರೀ ಇರುತ್ತೆ. ಇದು ಮೂರು ಅಲ್ದೇನೆ ಕೆಲವೊಬ್ರು ಬರ್ತಾರೆ, ಅವರು they are not affordable, ಅವ್ರಿಗೆ ಫೀಸ್ ಕೊಡೋಕ್ಕೂ ದುಡ್ಡಿರಲ್ಲ, ಅಂಥವ್ರಿಗೂ ಕೂಡ ನಾವು ಫ್ರೀ ಕ್ಲಾಸ್ ಕೊಡ್ತೀವಿ. ಮತ್ತೆ ಅವ್ರಿಗೆ ಇಂಟ್ರೆಸ್ಟೆಡ್ ಇದ್ರು, ಅವ್ರಿಗೆ ಆ ಡೆಡಿಕೇಶನ್ ಇತ್ತು, ಶ್ರದ್ಧೆ ಇತ್ತು ಅಂದ್ರೆ ಅವ್ರನ್ನ ಟ್ರೈನ್ ಮಾಡಿ 1 ರೂಪಾಯಿನೂ ತಗೊಳ್ಳಲ್ಲ, ಟ್ರೈನ್ ಮಾಡಿ ಅವ್ರನ್ನ ಟೀಚರ್ ಮಾಡ್ತೀವಿ. ಬಟ್ ಆ ಶ್ರದ್ಧೆ ಅವ್ರಿಗೆ ಬೇಕು. ಸೊ ಇದು 3 ಕ್ಲಾಸ್ ನಡೆಯುತ್ತೆ ನಂದು. Thank you Shweta. ನನಗೂ ಒಂದು ಖುಷಿ ಆಯಿತು ಯೋಗ ಬಗ್ಗೆ ಹೇಳ್ಕೊಡೋಕ್ಕೆ. ನಾನು ಹೇಳ್ಕೊಡ್ತೀನಿ ಖಂಡಿತ, because ಇದು ಎಲ್ಲರಿಗೂ ಒಂದು ಅನುಕೂಲ ಆಗುವಂಥದ್ದು ಅಥವಾ ಯೂಸ್ಫುಲ್ ಆದಂಥ ಪ್ರೋಗ್ರಾಮ್ ಇರೋದ್ರಿಂದ ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ. ನೀವು ಅಷ್ಟೇ, ಯಾರು ನೋಡ್ತೀರಿ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ಇದ್ರ ಬಗ್ಗೆ ಮತ್ತೆ ಎಕ್ಸ್ಟ್ರಾ ಡೀಟೇಲ್ಸ್ ಬೇಕು ಅಂದರೆ ನೆಕ್ಸ್ಟ್ ಶ್ವೇತಾ ಅವರು ಮತ್ತೆ ನೆಕ್ಸ್ಟ್ ಪ್ರೋಗ್ರಾಮನ್ನ ಮಾಡಿ ಕಂಟಿನ್ಯೂ ಮಾಡ್ತಾರೆ. ನೀವು ಸಪೋರ್ಟ್ ಮಾಡಿ, ಸೊ ಅವ್ರಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಹೆಚ್ಚಿನ ಮಾಹಿತಿ ನಿಮಗೆ ನೆಕ್ಸ್ಟ್ ಸಿಗ್ತಾ ಹೋಗುತ್ತೆ. Thank you.
Thank you ma'am.